ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಸಮಸ್ಯೆಗಳೇ ಬರದೇ ಇರೋ ರೀತಿ ಹೇಗೆ ಬದುಕಬೇಕು, ಯಾವುದಾದ್ರೂ ಒಂದು ಅತ್ಯದ್ಭುತವಾದಂತಹ ಸೂತ್ರಗಳನ್ನು ಹೇಳ್ಕೊಡಿ, ಸಮಸ್ಯೆಗಳು ನಮಗೆ ಜೀವನದಲ್ಲಿ ಬರಲೇಬಾರದು. ಸ್ನೇಹಿತರೆ, ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಎಷ್ಟು ಮಾಡಿದ್ರೂ ಇದು ಕಡಿಮೆನೆ. ಬರೀ ಈ ಜನ್ರೇಷನ್ ಅಂತಲ್ಲ, ಇನ್ನೂ ಸುಮಾರು ಒಂದು 50-100 ವರ್ಷಗಳು ಹೋದರೂ ಈ ಪ್ರಶ್ನೆಯಿಂದ ಮುಕ್ತಿ ಸಿಗೋದಿಲ್ಲ ಮನುಷ್ಯನಿಗೆ. ಯಾಕೆ ಅಂದರೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಸಾಮಾನ್ಯ ಜ್ಞಾನ ಇದ್ರೇ ಮನುಷ್ಯ ಸ್ವರ್ಗ ಸುಖಿಯಾಗಿ ಬದುಕಬಹುದು. ಸಾಮಾನ್ಯ ಜ್ಞಾನನೇ ಇಲ್ಲ ಅಂದರೆ ಸ್ವರ್ಗ ಸುಖಿಯಾಗಿ ಹೇಗೆ ಬದುಕೋದಕ್ಕೆ ಸಾಧ್ಯ? ಅವರು ಸಾಮಾನ್ಯ ಜ್ಞಾನಕ್ಕಿಂತ ತಳಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ಮಾತ್ರ ಈ ರೀತಿ ಪ್ರಶ್ನೆಗಳು ಬರ್ತವೆ ಹೊರತು ಸಾಮಾನ್ಯ ಜ್ಞಾನ ಇರೋರು ಯಾರು ಈ ರೀತಿ ಪ್ರಶ್ನೆಗಳನ್ನು ಕೇಳೋದಿಲ್ಲ. ನಿಮಗೆ ಬಹಳ ಮುಕ್ತವಾಗಿ ಹೇಳ್ತೀನಿ, ಮನುಷ್ಯನಿಗೆ ಸಮಸ್ಯೆಗಳು ಅವನ ನೆರಳಿರೋ ರೀತಿ. ಹೇಗೆ ನೆರಳು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ವೋ, ಅದು ಆರ್ಟಿಫಿಷಿಯಲ್ ಬೆಳಕಿನ ನೆರಳೇ ಇರಬಹುದು ಅಥವಾ ಸೂರ್ಯನ ನೆರಳೇ ಇರಬಹುದು. ನೀವು ಭೂಮಿ ಮೇಲೆ ಹುಟ್ಟಿದ್ದೀರಾ ಅಂತಂದರೆ ನಿಮಗೆ ನೆರಳು ಕೂಡ ನಿಮ್ಮ ಜೊತೆಲಿ ಬಂದಿರುತ್ತೆ. ಅದೇ ರೀತಿ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳು ಇದು ಸಹಜವಾಗಿ ಇದ್ದೇ ಇರುತ್ತೆ. ಇದನ್ನ ನಿಲ್ಸಕ್ಕಾಗೋದಿಲ್ಲ. ಸಾಕಷ್ಟು ಜನ ಇಲ್ಲಿ ಬರುವಂಥವ್ರು ಕೂಡ ನನ್ನ ಗಂಡ ಚೆನ್ನಾಗಾಗ್ಬಿಡ್ಬೇಕು, ನಮಗೆ ಕಷ್ಟಗಳೇ ಬರಬಾರ್ದು, ಇನ್ನೊಂದ್ಸಲ ಜೀವನದಲ್ಲಿ ಕಷ್ಟಗಳನ್ನು ನಾವು ನೋಡಲೇಬಾರ್ದು. ನೋಡಬಾರ್ದು ಅಂದರೆ ಅದ್ಭುತ ಕಣಮ್ಮ, ನಿನ್ನಂತಹ ಪರಮಜ್ಞಾನಿ ಭಗವಂತ ಅಲ್ಲ ನಮ್ಮನ್ನು ಹುಟ್ಟಿಸಿರೋನು, ನಿನ್ನಂಥವ್ರು ಮನುಷ್ಯರನ್ನು ಹುಟ್ಟಿಸ್ಬೇಕು. ಅವಾಗ ನೋವು, ದುಃಖ, ಸಂಕಟ, ಬೇಸರ, ಜಿಗುಪ್ಸೆ ಇದೆಲ್ಲ ಏನು ಮನುಷ್ಯನಿಗೆ ಬರೋದೇ ಇಲ್ಲ. ಯಾಕೆಂದ್ರೆ ನೀನು ಹೇಳ್ತಾ ಇದ್ವಿ, ಒಂದು ಸಲ ನಿಮ್ಮ ಹತ್ರ ಬಂದ್ಬಿಟ್ಟಿದ್ದೀರಿ, ನಾವು ಶರಣಾಗತಿ ಆಗ್ಬಿಟ್ಟಿರ್ತೀರಿ. ಆದರೆ ಇನ್ನೊಂದು ಸಲ ಜೀವನದಲ್ಲಿ ನಮಗೆ ಕಷ್ಟ ಅನ್ನೋದು ಬರಬಾರ್ದು. ಆ ರೀತಿ ಭಗವಂತನಿಗೂ ಕೂಡ ಸೃಷ್ಟಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಭಗವಂತನಿಗೆ ಮೀರಿದಂಥ ಆಲೋಚನೆಗಳು ಕೆಲವರು ಮನುಷ್ಯರು ಮಾಡ್ತಾರೆ. ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು ಕಟ್ಟಿಟ್ಟ ಬುತ್ತಿ, ಕಡೆ ಅಂತಿಮದ ಉಸಿರೋರ್ಗೂ ಕೂಡ ಸಮಸ್ಯೆಗಳಿದ್ದೇ ಇರ್ತವೆ. ಇಲ್ಲಿ ಸಮಸ್ಯೆಗಳನ್ನ ನೀವು ನೀಗ್ಸಕ್ಕಾಗೋದಿಲ್ಲ, ಸಮಸ್ಯೆಗಳನ್ನ ನೀವು ನಾಶ ಮಾಡೋದಕ್ಕಾಗೋದಿಲ್ಲ. ಸಮಸ್ಯೆಗಳಿಗೆ ಪರಿಹಾರಗಳನ್ನ ಹುಡ್ಕೊಳ್ಳೋದೇ ಜೀವನದ ಪರಮ ಗುರಿ.
ನಿಮಗೆ ಸುತ್ತಲೂ ಕೂಡ 360 ಡಿಗ್ರಿ ಬರೀ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಇದನ್ನೆಲ್ಲವನ್ನ ನೀವು ದಾಟಿ ಹೋಗೋದೇ ಜೀವನ. ಇದನ್ನು ಬಿಟ್ಬಿಟ್ಟು ನನಗೇನೂ ಸಮಸ್ಯೆಗಳು ಬರಬಾರ್ದು, ನಾನು ಗಾಡಿ ತಗೊಂಡು ದೇಶ ಎಲ್ಲ ಸುತ್ತೀನಿ, ಪ್ರಪಂಚ ಎಲ್ಲ ಸುತ್ತೀನಿ, ನನಗೆ ಆಕ್ಸಿಡೆಂಟ್ ಆಗಬಾರ್ದು, ಆಗಬಹುದು, ಆಗದೇ ಇರಬಹುದು, ಬಟ್ ಆಗೋದೇ ಇಲ್ಲ, ಗ್ಯಾರಂಟಿ ಕೊಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನಾನು ಮರ ಹತ್ತುತ್ತಾ ಇದ್ದೀನಿ, ಮೊದಲನೇ ಬಾರಿ ಬೀಳಬಾರ್ದು, ನಾನು ಮೊದಲನೇ ಬಾರಿ ಮರ ಹತ್ತುತ್ತಾ ಇದೆಯಾ, ಬೀಳಬಾರ್ದು, ಏನು ಮಾಡಬೇಕು? ಬೀಳದರ ಥರ ಹತ್ತಿಳಿ, ಇಲ್ಲಾಂದರೆ ಕೆಳಗಡೆ ಏನಾದರೂ ಬಿದ್ದರೆ ದೇಹಕ್ಕೆ ಮೂಳೆಗೆ ಡ್ಯಾಮೇಜ್ ಆಗದಿರಂಗೆ ಏನಾದರೂ ಬೆಡ್ ಹಾಕ್ಕೊಂಡು ಮೇಲಿಂದ ಬಿದ್ದರೂ ಕೂಡ ಬದುಕೋ ರೀತಿ ಕಾಪಾಡ್ಕೋ, ಸೇಫ್ಟಿ ಮಾಡ್ಕೊಳ್ಬೇಕೇ ಹೊರತು ಖಂಡಿತವಾಗ್ಲೂ ಆ ರೀತಿ ನೀವು ಕೇಳುವಂತಹ ಸಮಸ್ಯೆಗಳಿಗೆ ಪರಿಹಾರ ಭಗವಂತನೂ ಕೂಡ ಕೊಡೋದಿಲ್ಲ. ಇದನ್ನು ನೀವೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ. ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನ ಅಂತಂದರೆ ಸಮಸ್ಯೆಗೆ ಮೂಲ ಇರುತ್ತಲ್ಲ, ಅದನ್ನು ಬದಲಾಯಿಸೋಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಮೂಲನ ಬದಲಾಯಿಸೋಕ್ಕೆ ಯಾರಿಗೂ ಸಾಧ್ಯವಿಲ್ಲ. ನೀವು ಕೇಳುವಂತಹ ಸಮಸ್ಯೆಗಳು ಹೆಂಗಿರ್ತವೆ ಅಂತಂದರೆ, ಆ ಸಮಸ್ಯೆ ಬರಬಾರ್ದು ಅಂತಂದರೆ ಸೂರ್ಯ ಹುಟ್ಟಬಾರ್ದು, ಬೇಸಿಗೆಗಾಲ ಬರಲೇಬಾರ್ದು, ಮಳೆಗಾಲ ಬರಬಾರ್ದು, ಚಳಿಗಾಲ ಬರಬಾರ್ದು. ಆ ಬರದೇ ಇರೋ ರೀತಿ ನಮಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ಬಿಡಿ. ಖಂಡಿತವಾಗ್ಲಿಲ್ಲ. ಒಬ್ಬ ಮನುಷ್ಯನ ಯೋಗ್ಯತೆ, ಅರ್ಹತೆ ಎಷ್ಟಿದೆ ಅಂತಂದರೆ, ಬೇಸಿಗೆ ಬಂದಾಗ ನೀವು ನೆರಳಲ್ಲಿ ನಿಂತ್ಕೊಳ್ಬೇಕಾಗತ್ತೆ ಅಥವಾ ಒಂದು ಫ್ಯಾನ್ ವ್ಯವಸ್ಥೆ ಮಾಡಿಕೊಡ್ಬೇಕಾಗತ್ತೆ. ಯಾವುದಾದ್ರೂ ಒಬ್ಬ ಮನುಷ್ಯ ಪರಿಹಾರ ಕೊಡಂಗಿದ್ರೆ AC ಕೊಡ್ತಾನೆ, ಬೀಸಣಿಗೆ ಕೊಡ್ತಾನೆ, ಕೂಲರ್ ಕೊಡ್ತಾನೆ. ಇಷ್ಟು ಬಿಟ್ಟು ಬೇರೆ ಏನೂ ನೀಡೋದಕ್ಕೆ ಸಾಧ್ಯವಿಲ್ಲ. ಬೇಸಿಗೆನ ನಿಲ್ಸೋಕ್ಕಾಗೋದಿಲ್ಲ. ಚಳಿಗಾಲ ನಿಲ್ಲಿಸ್ಬಿಡಿ, ಚಳಿಗಾಲನ ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಅದು ಮೂಲ, ಚಳಿಗಾಲ ಅನ್ನೋದು ಮೂಲ. ಆ ಮೂಲನ ನಿಲ್ಲಿಸ್ಬಿಟ್ರೆ ನಾನೇ ಭಗವಂತ ಆಗ್ಬಿಡ್ತೀನಿ. ಖಂಡಿತವಾಗ್ಲೂ ಚಳಿಗಾಲನ ಮೂಲ ನಿಲ್ಸಕ್ಕೆ ನೀವೇನಾದರೂ ಪರಿಹಾರ ಬೇಕು ಅಂತ ಬಂದರೆ ಚಳಿಗಾಲಕ್ಕೆ ಒಂದು ಅದ್ಭುತವಾದಂಥ ಸ್ವೆಟ್ರ್ ಕೊಡ್ತೀನಿ, ನಿಮಗೆ ಬೆಚ್ಚಗಿರುವಂಥ ಒಂದು ಜರ್ಕಿನ್ ಕೊಡ್ತೀನಿ. ಅದನ್ನು ಹಾಕೊಂಡು ಬೇಕಾದರೆ ನೀವು ಚಳಿಯನ್ನು ತಡೆಗಟ್ಬೋದು. ಕಿವಿಗೆ ಇಲ್ಲಿ ಮುಚ್ಕೊಳ್ಳೋದಕ್ಕೆ ಮಫ್ಲರ್ ಕೊಡ್ತೀನಿ. ಸೊ ಅದೊಂದು ಎಲಾಸ್ಟಿಕ್ ಬರ್ತದೆ, ಅದನ್ನು ಕೊಟ್ಟಿರ್ತೀನಿ. ತಲೆಗೆ ಟೋಪಿ ಕೊಟ್ಟಿರ್ತೀನಿ, ಕೈಗೆ ಗ್ಲೌಸ್ ಕೊಟ್ಟಿರ್ತೀನಿ, ಸಾಕ್ಸ್ಗಳು ಕೊಟ್ಟಿರ್ತೀನಿ. ಇದೇ ಪರಿಹಾರ. ಚಳಿ ಅನ್ನೋ ಸಮಸ್ಯೆಗೆ ಇದು ಪರಿಹಾರ. ಆದರೆ ಚಳಿನೇ ನಿಲ್ಲಿಸ್ಬಿಡಿ, ಖಂಡಿತವಾಗ್ಲೂ ಆಗೋದಿಲ್ಲ, ಸಾಧ್ಯವೇ ಇಲ್ಲ ಆ ರೀತಿ ನಿಲ್ಲಿಸೋದಕ್ಕೆ. ಅದೇ ರೀತಿ ಮಳೆಗಾಲ, ನಾನು ನಿಮಗೊಂದು ಛತ್ರಿ ಕೊಡ್ತೀನಿ, ಒಂದು ರೈನ್ ಕೋಟ್ ಕೊಡ್ತೀನಿ, ಸೊ ಬೂಟ್ ಕೊಡ್ತೀನಿ. ಮಳೆ ನೆನೆಯದೇ ಇರೋ ಥರ ಪೂರ್ತಿ ಮಂಡಿವರೆಗೂ ಬರ್ತದದು, ಆ ರೀತಿ ಬೂಟ್ ಕೊಡ್ತೀನಿ. ಅದನ್ನ ಹಾಕೊಂಡು ಓಡಾಡಿ. ಮಳೆಯಲ್ಲಿ ನೀವೇನು ನೆನೆಯೋ ಅವಶ್ಯಕತೆ ಇಲ್ಲ.
ಆದರೆ ಮಳೆನೇ ನಿಲ್ಲಿಸ್ಬಿಡಿ, ಚಳಿನ ನಿಲ್ಲಿಸ್ಬಿಡಿ, ಬೇಸಿಗೆನ ನಿಲ್ಲಿಸ್ಬಿಡಿ, ಖಂಡಿತವಾಗಿ ನಿಲ್ಸಕ್ಕಾಗಲ್ಲ. ಹಗಲೇ ಬರಬಾರ್ದು, ರಾತ್ರಿನೇ ಬರಬಾರ್ದು, ಇದಾಗೋದಿಲ್ಲ. ಸಾಮಾನ್ಯ ಜ್ಞಾನ ಏನು ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳಿದಿರ, ಇದಕ್ಕೆ ಉತ್ತರ ಇದನ್ನೇ ತಿಳ್ಕೊಳ್ಳಿ. ಮೂಲನ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗೋದಿಲ್ಲ. ಮೊದಲು ಪ್ರಕೃತಿಯನ್ನ, ನಿಸರ್ಗವನ್ನ ಅಕ್ಸೆಪ್ಟ್ ಮಾಡ್ಕೊಂಬಿಡಿ. ಅದರಲ್ಲಿ ಏನೇನಿದೆಯೋ ಇದೆಲ್ಲವೂ ಕೂಡ ಅದೇ ರೀತಿ. ಇದಕ್ಕೆ ಆಲ್ಟರ್ನೇಟ್ ಇದೆ ಹೊರತು ಖಂಡಿತವಾಗ್ಲೂ ಮೂಲನ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ಬುದ್ಧನ ಕತೆಗಳನ್ನು ಕೇಳಿದ್ದೀರಾ. ಅಯ್ಯೋ ಬುದ್ಧ, ನನ್ನ ಮಗು ಸತ್ತೋಗ್ಬಿಟ್ಟಿದ್ದಾಳೆ, ದಯಮಾಡಿ ಬದುಕ್ಸು. ಬದುಕ್ಸಕ್ಕಾಗಲ್ಲ ಅವನ ಕೈಯಲ್ಲಿ, ಆಗಲ್ಲ ಅಂತ ಹೇಳಲ್ಲ. ಆಯ್ತಮ್ಮ, ಖಂಡಿತವಾಗ್ಲೂ ಬದುಕಿಸ್ತೀನಿ, ಹೋಗು ನೀನು ಊರಲ್ಲಿ ಯಾರಾದರೂ ಸಾವಿಲ್ಲದ ಮನೆಯ ಸಾಸಿವೆ ಕಾಳನ್ನು ತಗೊಂಡ್ ಬಾ, ಖಂಡಿತವಾಗ್ಲೂ ನಾನು ನಿನ್ನ ಮಗುನ ಬದುಕಿಸ್ತೀನಿ ಅಂತ. ಹೌದಾ? ಓಡೋಗ್ತಾಳೆ, ಪೂರ್ತಿ ಓಡೋಗಿ ಸಾಸಿವೆ ಕೊಡಿ, ಸಾಸಿವೆ ಕೊಡಿ ಅಂತ. ಸಾಸಿವೆ ತಗೋ, ಬಟ್ ಸಾವಾಗಿರ್ಬಾರ್ದು. ಮೊನ್ನೆ ತಾನೇ ಅಜ್ಜಿ ಸತ್ತೋದ್ರು, ತಾತ ಸತ್ತೋದ್ರು, ಅಮ್ಮ ಸತ್ತೋದ್ಲು, ಅಪ್ಪ ಸತ್ತೋದ, ಈ ರೀತಿ ಸಾವಿಲ್ಲದ ಮನೆ ಸಾಸಿವೆ ಸಿಗದೇ ಇಲ್ಲ ಆಕೆಗೆ. ಆಮೇಲೆ ಹುಡ್ಕಾಡಿ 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 ಬಂದು ಕೇಳ್ತಾಳೆ, ಸಿಕ್ಲಿಲ್ಲ ಬುದ್ಧ ಅಂತ. ಸಿಕ್ಲಿಲ್ಲ ಅಂದ್ರೆ ಮಗುನ ಬದುಕ್ಸಕ್ಕಾಗೋದಿಲ್ಲ, ಅಷ್ಟ್ರಲ್ಲಿ ಆಲ್ರೆಡಿ ಸತ್ತೋಗೇ ಬಿಟ್ಟವನು ಅವನು, ಇನ್ನೆಲ್ಲಿಂದ ಬದುಕಿಸ್ತಾನೆ? ಅಂದ್ರೆ ನಿಮಗೂ ಅದೇ ರೀತಿ ನೀವೇನಾದರೂ ಪರ್ಮನೆಂಟ್ ಶಾಶ್ವತವಾಗಿ ಬೆಳಕು ಬೇಡ ನನಗೆ, ಕತ್ಲು ಬೇಡ, ಚಳಿಗಾಲ ಬೇಡ, ಮಳೆಗಾಲ ಬೇಡ, ಸೊ ಬೇಸಿಗೆಗಾಲ ಬೇಡ ಅಂತಂದ್ರೆ ಇದನ್ನ ಮೂಲನ ಬದಲಾಯಿಸಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಇದನ್ನ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಮೊದಲು ಸಮಸ್ಯೆ ಅಂದ್ರೆ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಆ ಸಮಸ್ಯೆಗೆ ಪರಿಹಾರ ವಾಸ್ತವತೆಗೆ ಅನುಗುಣವಾಗಿರುತ್ತೆ ಅಥವಾ ವೈಜ್ಞಾನಿಕವಾಗಿರುತ್ತೆ, ಇಲ್ಲ ಅಂದ್ರೆ ಆಧ್ಯಾತ್ಮಿಕವಾಗಿರುತ್ತೆ. ಇಷ್ಟು ಬಿಟ್ಟರೆ ಮೂಲನೇ ಬದಲಾಯಿಸ್ಬಿಡಿ, ಅದನ್ನು ಯಾರ ಕೈಲೂ, ಭಗವಂತನ ಕೈಲೂ ಸಾಧ್ಯವಿಲ್ಲ. ಆದ್ರಿಂದ ನೀವು ಒಂದು ಏನೋ ಒಂದು ಸಮಸ್ಯೆ, ನಿಮಗೆ ಮಕ್ಕಳಾಗ್ಲಿಲ್ಲ ಅನ್ನೋ ಒಂದು ಸಮಸ್ಯೆ, ಉದಾಹರಣೆಗೆ ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಯಾಕಾಗ್ಲಿಲ್ಲ, ನನಗೆ ನಿಮ್ಮ ಹತ್ರ ಬಂದ್ಬಿಟ್ಟಿದ್ದೀನಿ, ಗ್ಯಾರಂಟಿ ಮಕ್ಕಳು ನಮಗೆ ಬೇಕೇ ಬೇಕು. ಇಲ್ಲ, ಮಕ್ಕಳು ಬೇಕು. ಎಷ್ಟೊಂದು ಪರಿಹಾರ ಮಾರ್ಗಗಳಿದಾವೆ ಮಕ್ಕಳಾಗೋದಕ್ಕೆ. ಸೊ ನಿಮ್ಮ ಕರ್ಮ ಸಿದ್ಧಾಂತಗಳನ್ನು ಅನುಗುಣವಾಗಿ ಪರಿಶೀಲನೆ ಮಾಡಿ ಕೂಲಂಕುಷವಾಗಿ ಯಾವುದು ಮೇಲಿದೆ ಕೀಳಿದೆ, ಬ್ಲಾಕೇಜಸ್ ಎಲ್ಲಿದೆ, ಏನನ್ನ ರಿಮೂವ್ ಮಾಡಿದ್ರೆ ನಿಮಗೆ ಮಕ್ಕಳಾಗುತ್ತೆ, ಈ ರೀತಿ ಆಧ್ಯಾತ್ಮಿಕವಾಗಿ ಕೆಲವೊಂದು ಯೋಗ ಕ್ರಿಯೆಗಳ ಮೂಲಕ ನಿಮಗೆ ಮಕ್ಕಳಾಗೋ ಸಾಧ್ಯತೆಗಳು ಇರ್ತವೆ. ಅಕಸ್ಮಾತ್ ಹಂಗಾಗಲಿಲ್ಲ, ಅದೇನೋ IVF ಅಂತಾರಂದ್ರೆ ಆರ್ಟಿಫಿಷಿಯಲ್ ಆಗಿ ಕೃತಕ ಗರ್ಭಧಾರಣೆ ಮಾಡುವಂಥ ಈ ರೀತಿ ಇದಾವೆ. ಇದೊಂದು ಮಾರ್ಗ. ಹಂಗೂ ಆಗಲಿಲ್ಲ, ಯಾವುದಾದ್ರೂ ಅನಾಥ ಮಕ್ಕಳನ್ನು ತಗೊಂಬನ್ನಿ, ಅದೇನೋ ಟೆಸ್ಟ್ ಟ್ಯೂಬ್ ಬೇಬಿ ಅಂತಾರೆ, ಈ ರೀತಿ ಯಾವುದೋ ಒಂದು ಆಲ್ಟರ್ನೇಟ್ ವೇಯಲ್ಲಿ ಮಾಡಿಸ್ಕೊಳ್ಬಹುದು. ಈ ಅನಾಥ ಮಕ್ಕಳನ್ನು ತಗೊಳ್ಳಿ, ಅಥವಾ ನಿಮ್ಮ ಮನೆಗಳಲ್ಲೇ ಯಾರಾದರೂ 3 ಜನ ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದರೆ ಅವ್ರನ್ನ ಕರ್ಕೊಂಬಂದು ಸಾಕಿ. ಎಷ್ಟೊಂದು ಅನಾಥ ಮಕ್ಕಳಿದ್ದಾವೆ, ಅನಾಥ ಮಕ್ಕಳನ್ನ ತಗೊಂಬಂದು ಸಾಕಿ.
ಇದೆಲ್ಲವೂ ಪರಿಹಾರ. ಅದು ಬಿಟ್ಬಿಟ್ಟು ಇಲ್ಲ ನನಗೇ ಮಕ್ಕಳಾಗಬೇಕು, ಖಂಡಿತವಾಗ್ಲೂ ಆಗೋದಿಲ್ಲ. ಭಗವಂತನ ಇಚ್ಛೆ ಇದ್ರೆ ಖಂಡಿತವಾಗ್ಲೂ ಹಾಗೆ ಆಗ್ತದೆ. ಕೆಲವ್ರಿಗೆ ಮದುವೆ ಆಗಿ 5 ವರ್ಷಕ್ಕಾಗುತ್ತೆ, 10 ವರ್ಷಕ್ಕಾಗುತ್ತೆ, 15 ವರ್ಷ, 20 ವರ್ಷಕ್ಕಾಗಿರೋರ್ನ ನೋಡಿದ್ದೀನಿ. ಮದುವೆ ಆಗಿ 20 ವರ್ಷ ಆಗಿದೆ, ಆಮೇಲೆ ಮಕ್ಕಳಾಗಿದೆ ಅಂಥವ್ರನ್ನ ನೋಡಿದ್ದೀನಿ. ಆದರೆ ಈ ಸೂಕ್ಷ್ಮದಲ್ಲಿ ತಿದ್ದುವಂತಹ ಪ್ರಕ್ರಿಯೆಗಳೇನಿದೆ, ಇದು ಪ್ರಯತ್ನ ಮಾಡಬಹುದೇ ಹೊರತು 100% ಆಗೇ ಆಗುತ್ತೆ, ಆಗೋದಿಲ್ಲ, ಈ ರೀತಿ ಖಂಡಿತವಾಗ್ಲೂ ಆಗೋದಿಲ್ಲ. ನೀವು ಎಲ್ಲರೂ ಮೊದಲು ಯಾವಾಗ ಮನುಷ್ಯ ಸಾಮಾನ್ಯ ಜ್ಞಾನ ಅನ್ನೋದನ್ನು ತಿಳ್ಕೊಳ್ತಾನೋ ಆಗ ಸುಖವಾದ ಜೀವನವನ್ನು ಸಾಗಿಸಬಹುದು, ಆರೋಗ್ಯಕರವಾಗಿರಬಹುದು. ನೀವು ನಿಮ್ಮ ಜೊತೆಲಿರುವಂಥವ್ರು ಕೂಡ ಸುಖವಾಗಿರ್ತಾರೆ. ಯಾವಾಗ ಸಾಮಾನ್ಯ ಜ್ಞಾನ ಮನುಷ್ಯನಿಗಿಲ್ಲ, ಅವನು ನರಳಾಡ್ತಾ ಇರ್ತಾನೆ, ಒದ್ಲಾಡ್ತಾ ಇರ್ತಾನೆ. ಇಲ್ಲಿ ಇರೋರಿಗೆ ಸಮಸ್ಯೆಗಳು ರಾಶಿ ರಾಶಿ ತುಂಬಿದೆ. ಆದರೆ ಆ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಪರಿಹಾರ ಮಾರ್ಗಗಳು ಬೇಜಾನಿದೆ. ಆದರೆ ಇವರು ಬಯಸಿದಂಥ ಪರಿಹಾರಗಳು ಬೇಕು, ಇವರು ಬಯಸಿದಂಥ ಪರಿಹಾರಗಳು ಬೇಕು. ಪರಿಹಾರ ಯಾವ ರೀತಿ ಇದೆ ಆ ರೂಪದಲ್ಲಿ ಸ್ವೀಕರಿಸೋದಕ್ಕೆ ರೆಡಿ ಇಲ್ಲ ಇವ್ರು, ಖಂಡಿತವಾಗ್ಲೂ ಸಾಧ್ಯವೂ ಇಲ್ಲ ಇವ್ರಿಗೆ. ಆದ್ರಿಂದ ನೀವೆಲ್ಲರೂ ಕೂಡ ಮೊದಲು ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನ ಇದನ್ನು ತಿಳ್ಕೊಳ್ಳಿ. ಮೂಲನ ಬದಲಾಯಿಸೋಕ್ಕಾಗೋದಿಲ್ಲ. ಒಬ್ಬ ಕೋಪಿಷ್ಟ ಇರ್ತಾನೆ, ಅವನನ್ನು ನೀವು ತಣ್ಣಗೆ ಮಾಡ್ಬಿಡಿ. ಹೇಗೆ ತಣ್ಣಗೆ ಮಾಡೋದು? ಹೆಂಗೆ ಸಾಧ್ಯ ತಣ್ಣಗೆ ಮಾಡೋದಕ್ಕೆ? ಅವನು ಮೌನಿ ಆಗ್ಬಿಡ್ಬೇಕು. ಮೌನವಾಗಿರೋನ್ನ ಇವನು ಚೆನ್ನಾಗಿ ಮಾತುಗಾರ ಆಗ್ಬಿಡ್ಬೇಕು. ಹೆಂಗ ಮಾತುಗಾರ ಆಗ್ತಾನೆ? ಕುಳ್ಳಗಿದಾನೆ ಇವನು, ಉದ್ದಗ್ ಮಾಡ್ಬಿಡಿ, 7 ಅಡಿ ಮಾಡ್ಬಿಡಿ, ಆಗಲ್ಲ. 7 ಅಡಿ ಇದ್ದಾನೆ, ಅವನ್ನ 5 ಅಡಿ ಮಾಡ್ಬಿಡಿ, ಆಗುತ್ತಾ? ಖಂಡಿತವಾಗ್ಲೂ ಆಗಲ್ಲ. ಅಂದ್ರೆ ಇವೆಲ್ಲ ಮೂಲನ ಬದಲಾಯಿಸೋಕ್ಕಾಗೋದಿಲ್ಲ. ಏನೋ ಮಾತಾಡದೇ ಇರೋನಿಗೆ ಒಂದು ಸ್ವಲ್ಪ ಮೋಟಿವೇಟ್ ಮಾಡಿ, ಯಾವುದೋ ಒಂದು ರೂಪದಲ್ಲಿ ಅವನ ಹಿಂದೆ ಶತಪ್ರಯತ್ನ ಬಿದ್ದು ಎದ್ದು ಏನೋ ಮಾಡಿ ಒಂದು 30% ಮಟ್ಟಿಗೆ ಶ್ರಮ ಪಟ್ಟರೆ, ಮ್ಯಾಕ್ಸಿಮಮ್ ಶ್ರಮ ಪಟ್ಟರೆ ಒಂದು 30% ಬದಲಾಯಿಸ್ಬೋದೇ ಹೊರತು ಅದಕ್ಕಿಂತ ಹೆಚ್ಚಾಗಿ ಬದಲಾಯಿಸೋಕ್ಕಾಗೋದಿಲ್ಲ. ಆದ್ರಿಂದ ಮೂಲವಾಗಿ ನೀವು ಸಮಸ್ಯೆಗೆ ಪರಿಹಾರಗಳನ್ನು ನಿಮ್ಮದೇ ಆದ ರೀತಿಯಲ್ಲಿ ಸಿಗುತ್ತೆ, ಆ ರೀತಿ ಸಿಕ್ಕೋರ್ಗೆ ಮಾತ್ರ ಸಮಸ್ಯೆ, ಅಂಥವ್ರನ್ನ ಮಾತ್ರ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ನೀವು ತಿಳ್ಕೊಂಡಿದ್ರೆ ಖಂಡಿತವಾಗ್ಲೂ ಅದು ದಡ್ಡತನ, ಮೂರ್ಖತನ. ಆ ರೀತಿ ಆಗೋದಿಲ್ಲ. ಸಮಸ್ಯೆಗೆ ಪರಿಹಾರ ನೈಜವಾಗಿರಬೇಕು, ವಾಸ್ತವತೆಯೊಂದಿಗೆ ಇರಬೇಕು, ಅಂದರೆ ಸರಳವಾಗಿರಬೇಕು. ಈಗ ನಿಮ್ಮ ಕಾರ್ ಪಂಚರ್ ಆಗ್ಬಿಟ್ಟೈತೆ, ಟೈರ್ನ ತೊಗೊಂಡೋಗಿ ಪಂಚರ್ ಅಂಗಡಿಗೆ ಹಾಕ್ತೀರ. ಪಂಚರ್ ಹಂಗೆಲ್ಲ ಹಾಕ್ಬೇಡ, ಅದನ್ನೆಲ್ಲ ಏನು ಟೈರೇ ಬಿಚ್ಚಬೇಡ, ಹಂಗೆ ಓಂ ಚೂಮ್ ಬ್ರೀಮ್ ಅಂದ್ಬಿಟ್ಟು ಪಂಚರ್ ಹಂಗೆ ರೆಡಿ ಆಗ್ಬಿಡ್ಬೇಕು, ಪಂಚರೆಲ್ಲ ಬಿಚ್ಚಬೇಡ ಅಂದರೆ ನೀವು ಹೇಳೋ ರೀತಿಲಿ ಪಂಚರ್ ಹಾಕಕ್ಕೆ ಸಾಧ್ಯವಿಲ್ಲ. ಫಸ್ಟು ಟೈರ್ ಬಿಚ್ಚಬೇಕು, ಟ್ಯೂಬ್ ಈಚೆ ತೆಗಿಬೇಕು, ಟೆಸ್ಟ್ ಮಾಡಬೇಕು, ಎಲ್ಲಿ ಪಂಚರ್ ಆಗಿದೆ ಅಲ್ಲೆಲ್ಲ ಹಾಕಬೇಕು. ಅವ್ರದ್ದೇನೋ ಪ್ರಕ್ರಿಯೆಗಳಿರ್ತವೆ, ಪ್ರೋಸೆಸ್ ಇರ್ತವೆ, ಅದನ್ನು Follow ಮಾಡ್ತಾರೆ. ಆದರೆ ನಿಮ್ಗೆ ಅದು ಬೇಕಾಗಿಲ್ಲ. ಬೇಡ ಬೇಡ ಬೇಡ, ಬಿಚ್ಚಬೇಡ, ಹಂಗೆ ಪಂಚರ್ ಹಾಕು. ಹೆಂಗಾದರೂ ಪಂಚರ್ ಆಗ್ತಾನೆ, ನಿಮ್ಗೆ ಯಾಕೆ? ಗಾಡಿ ಪಂಚರ್ ಆಗಿದೆ, ಪಂಚರ್ ಹಾಕಬೇಕಷ್ಟೇ. ಆದರೆ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಪಂಚರ್ ಆಗಂಗಿಲ್ಲ. ಹಾರ್ಟ್ ಆಪ್ರೇಷನ್, ಹಾರ್ಟ್ ವೀಕ್ ಇದೆ, ಆಪ್ರೇಷನ್ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು. ಏ ಇಲ್ಲ ಇಲ್ಲ, ಹಂಗೆಲ್ಲ ಲೇಸರ್ ಹಾಕ್ಬಿಟ್ಟು ಹಾರ್ಟ್ ಆಪ್ರೇಷನ್ ಮಾಡಿ.
ಡಾಕ್ಟ್ರ್ ಹೇಳಬೇಕು ಲೇಸರ್ ಆಪ್ರೇಷನ್ನ ಅಥವಾ ಓಪನ್ ಹಾರ್ಟ್ ಸರ್ಜರಿನ ಅಂತ. ನೀವು ಹೇಳಂಗಿಲ್ಲ. ನೀವು ಎಲ್ಲೆಲ್ಲಿ ಹೋಗಿ ನಿಮಗೆ ಹೆಂಗೆ ಬೇಕು ಹಂಗೆ ಆಪ್ರೇಷನ್ ಮಾಡೋರು ಜಗತ್ತಲ್ಲಿ ಯಾರೂ ಹುಟ್ಟಿಲ್ಲ, ಹುಟ್ಟೋದೂ ಇಲ್ಲ, ಸಾಧ್ಯವೂ ಇಲ್ಲ. ಅಕಸ್ಮಾತ್ ಯಾರಾದರೂ ಹುಟ್ಟಿದ್ರೆ ಅದನ್ನು ನೀವೇ ಆಗಬೇಕೇ ಹೊರತು, ನೀವೇ ಡಾಕ್ಟರ್ ಆಗಬೇಕು, ನೀವೇ ಸೈಂಟಿಸ್ಟ್ಗಳಾಗಬೇಕು, ನೀವೇ ಮ್ಯಾನುಫ್ಯಾಕ್ಚರರ್ ಆಗಬೇಕು. ಆಗ ಮಾತ್ರ ನಿಮ್ಮ ಥರ ಪರಿಹಾರಗಳು ಸಿಗ್ತವೆ ಹೊರತು ಬೇರೆ ರೂಪದಲ್ಲಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಥಿಂಕ್ ಬಿಫೋರ್ ಇಂಕ್ ಅಂತಾರೆ. ಸೊ ಹಂಗಿರೋದ್ರಿಂದ ಯೋಚನೆ ಮಾಡಿ, ಸಾಕಷ್ಟು ಯೋಚನೆ ಮಾಡಿ, ಯೋಚನೆ ಮಾಡಿ ಅದರ ಪರವಾಗಿ ನೋಡಿ. ದಯಮಾಡಿ ಮೂಲನ ಬದಲಾಯಿಸೋಕೆ ಹೋಗಬೇಡಿ. ಮೂಲನ ಬದಲಾಯಿಸೋಕ್ಕೆ ಸಾಧ್ಯವೇ ಇಲ್ಲ, ಭಗವಂತನಿಂದನೂ ಸಾಧ್ಯವಿಲ್ಲ. ಅದಕ್ಕೆ ಆಲ್ಟರ್ನೇಟ್ ವ್ಯವಸ್ಥೆಗಳಿರ್ತವೆ, ಅದನ್ನು ಮಾತ್ರ ಮಾಡ್ಕೊಳ್ಬಹುದೇ ಹೊರತು ಖಂಡಿತವಾಗ್ಲೂ ಕೈ ಮುರಿದೋಯ್ತು, ಕಟ್ಟಾಗೋಯ್ತು, ಲಾರಿ ಹತ್ತಿಸ್ಕೊಂಡು ಹೋಗ್ಬಿಡ್ತು, ಎಲ್ಲ ಚಪಾತಿ ಆಗ್ಬಿಟ್ಟಿದೆ. ಸೊ ಇದನ್ನು ಒಂದು ಪ್ಲಾಸ್ಟಿಕ್ ಕೈ ಹಾಕಿ, ಇವಾಗೆಲ್ಲ ಮೂಮೆಂಟ್ ಇರೋವಂಥ ಕೈಗಳು ಸಿಕ್ಕಿದೆ, ಈ ಥರ ಮೂಮೆಂಟ್ ಆಗುತ್ತೆ. ಈ ಥರ ನಾರ್ಮಲಾಗಿ ನಾವೇನೋ ಮಾಡ್ತೀರ ಹಂಗೆಲ್ಲ ಮಾಡೋಕ್ಕಾಗಲ್ಲ, ಬಟ್ ಸ್ಲೋಲಿಯಾಗಿ ಈ ರೀತಿ ಮಾಡ್ಬೋದು. ಸೊ ಇದು ಈಗ ನಿಮಗೆ ಕೈ ಬಂತು, ಕೈ ಇದೆ, this is solution. But ಇಲ್ಲ, ಒರಿಜಿನಲ್ ಕೈಯೇ ಬೇಕು ನನಗೆ. ಒರಿಜಿನಲ್ ಕೈ ಸಿಗಲ್ಲ, ಅದು ಚಟ್ನಿ ಆಗ್ಬಿಟ್ಟಿದೆ ಆಲ್ರೆಡಿ, ಲಾರಿ ಹತ್ತಿಸ್ಕೊಂಡು ಹೋಗ್ಬಿಡ್ತು, ಮೂಳೆಗಳೆಲ್ಲ ಪುಡಿ ಪುಡಿ ಆಗ್ಬಿಟ್ಟಿದೆ, ಒಂದೊಂದೇ ಮೂಳೆಗಳನ್ನೆಲ್ಲ ಜೋಡಿಸಿ ಮಾಡೋಕ್ಕಾಗಲ್ಲ. ಇಲ್ಲ ಇಲ್ಲ, ಹಂಗೆ ಮಾಡ್ಬೇಕು, ನಂಗೆ ಒರಿಜಿನಲ್ ಕೈನೇ ಬೇಕು, ಕೈ ಸಿಗಲ್ಲ. ಸಮಸ್ಯೆಗೆ ಪರಿಹಾರ ಏನು ಅಂತಂದರೆ ನೋಡಿ, ಇದು ಪರಿಹಾರ, ಪ್ಲಾಸ್ಟಿಕ್ ಕೈ ಪರಿಹಾರ. ಸೊ ಇದನ್ನು ನೀವು ಯಾವಾಗ ಅರ್ಥ ಮಾಡ್ಕೊಳ್ತೀರಾ, ನಿಜವಾಗ್ಲೂ ಮನುಷ್ಯ ಅದ್ಭುತವಾಗಿ ಬದುಕ್ತಾನೆ. ಯಾವಾಗ ಭ್ರಮೆಯಲ್ಲಿ ಬದುಕ್ತಾನೆ ಮನುಷ್ಯ, ಅವನಿಗೆ ಬದುಕು ಒಂದು ಸ್ವಲ್ಪ ನರಕ ಆಗುತ್ತೆ. ಅವನು ವಿಚಿತ್ರ ವಿಚಿತ್ರವಾಗಿ ಆಲೋಚನೆಗಳು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ನೆಮ್ಮದಿ ಇರಲ್ಲ, ತೃಪ್ತಿ ಇರಲ್ಲ, ಆರೋಗ್ಯ ಇರಲ್ಲ. ಇದು ಮೂರು ಮಾಯ ಆಗ್ಬಿಡ್ತದೆ. ಸಾಮಾನ್ಯ ಜ್ಞಾನ ಯಾರಿಗಿಲ್ವೋ ಇವ್ರಿಗೆ ಈ ಮೂರು ಕಳ್ಕೊಂಡ್ಬಿಡ್ತಾರೆ ಅವ್ರನ್ನ. ಆದ್ದರಿಂದ ಮೊದಲು ಸಾಮಾನ್ಯ ಜ್ಞಾನನ ತಿಳ್ಕೊಳ್ಳಿ. ಏನನ್ನ ಬದಲು ಮಾಡಬಹುದು, ಏನನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಯಾವುದನ್ನು ಅಕ್ಸೆಪ್ಟ್ ಮಾಡಬೇಕು, ಯಾವುದನ್ನು ನಾವು ಅಕ್ಸೆಪ್ಟ್ ಮಾಡಬಾರ್ದು, ಇದಿಷ್ಟು ಗೊತ್ತಾದರೆ ಸಾಕು, ನೀವು ಅದ್ಭುತವಾಗಿ ಬದುಕ್ತೀರಿ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.